ಮುದ್ದೆ ಚಿಕನ್ ಸಾರು ಸೂಪರ್ ಆಗಿರುತ್ತೆ ಕಾಂಬಿನೇಷನು. ಫ್ರೆಂಡ್ಸ್, ನಮ್ಮನೆಯವರು ಇವಾಗ ಬಂದರು, ದೋಸೆ ತಗೊಂಬಂದಾರೆ.
Wow, super.
First festival ಸಖತ್ತಾಗಿತ್ತು. ಮುಂದಿನ ವರ್ಷ ನಾವು ಸೀನಿಯರ್ ಆಗಿರ್ತೀವಿ, ಅವಾಗ ನಾವು ಆರ್ಗನೈಸ್ ಮಾಡೋದು.
ಖುಷಿ ಅನ್ಸುತ್ತೆ ಕಾಲೇಜ್ ಡಾನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸಖತ್.
ಮೊದಲೇ ಡಾನ್ಸ್ ಮಾಡ್ತಾ ಇರ್ತಿದ್ ಕೈ ಹಿಂದೂ ಮಹಾಗಣಪತಿ ಡಾನ್ಸ್ ನೋಡೋಕೆ ಇದು ಡಾನ್ಸ್ ಮಾಡೋದು ಮಸ್ತ್ ಐತಿ ಹಿಂದೂ ಮಹಾಗಣಪತಿ ಮತ್ತೆ ಹೋಳಿ ಹಬ್ಬದ ಎರಡು ಡಾನ್ಸ್ ನಾನು ಲಿಂಕ್ ಹಾಕಿರ್ತೀನಿ ಬೇಕಂದ್ರೆ. ಫ್ರೆಂಡ್ಸ್ ನೋಡಿ, ಅವ್ರು ವಾಪಸ್ ಸತಿ ನಮ್ಮ ತಿಂದು ನನಗೆ ಕಾಲೇಜ್ ತಗೊಂಬಂದಾರೆ.
ಈಗ ಅಲ್ಲ ಮ್ಯಾಗಿ 1 2 3 ಮ್ಯಾಗಿ ಅಷ್ಟೇ. ಬೇಡ ಅಂತ ಚಿಕನ್ ಸಾರು ಉಂಡಿಯಲ್ಲ ಅದಕ್ಕೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ದಿನ ಏನೆಲ್ಲ ಇರುತ್ತೆ, ಹೇಗಿರ್ತದೆ ಎಲ್ಲ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು ನನಗೆ ಆ ಸಂಘದ ಬಗ್ಗೆ. ಸಂಘದ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನನಗೊಂದು ಆಗಿರೋದ್ರಿಂದ ನಾನು ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ನಾನಿವಾಗ ಹೊಸ ಸಂಘ ಸೇರಬೇಕು ಅಂತ ಅಂದ್ಕೊಂಡಿದ್ದೆ. ನನ್ನ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೆ. ಯಾಕೆಂದ್ರೆ ನನಗೆ ಸಂಘದ ಅಂದರೆ ಏನು ಗೊತ್ತಾ, ಸಂಘಕ್ಕೆ ಸೇರಿದ್ರೆ ಓದೋದು ಮಾಡೋದು ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಎಜುಕೇಷನಲ್ಲಿ ಧರ್ಮಸ್ಥಳ ಸಂಘ ಚೆನ್ನಾಗಿ ಅಂತ ಹೇಳಿದರು. ಅಷ್ಟರಲ್ಲೇ ಒಂದು ಹೊಸ ಸಂಘ ನನ್ನ ಫ್ರೆಂಡೇ ರೆಫರ್ ಮಾಡಿದ್ಲು, ಈ ಸಂಘ ಸೇರು ಚೆನ್ನಾಗೈತೆ ಅಂತೇಳಿ. ಆಮೇಲೆ ಇನ್ನೊಬ್ಳು ಬಂದ್ಲು, ಹಳೆ ಸಂಘ ಚೆನ್ನಾಗಿ ಹೊಸ ಸಂಘ ಸೇರೋದು ಬೇಡ ಅಂತ ಇನ್ನೊಬ್ಳು ಹೇಳಿದ್ಲು. ಸರಿ ಬಿಡು, ನನಗೆ ಗೊತ್ತಿಲ್ಲಲ್ಲ ಸ್ಟಾರ್ಟಿಂಗ್ ಏನು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಏನು ಅನ್ಕೊಂಡೆ, ಹಳೆ ಸಂಘ ಸೇರಿದ್ರೆ ಚೆನ್ನಾಗಿ ಅಂತೇನೋ ಮುಂದೆ ಹೋಗ್ತಾ ಹೋಗ್ತಾ ಅದರಿಂದ ಏನಾದರೂ ಅದರಿಂದ ನಾವು ಏನಾದ್ರು ತಗೊಳ್ಳೋದಿರುತ್ತೆ. ಹೊಸ ಸಂಘ ಆದ್ರೆ ಈಗ ಹೊಸದಾಗಿ ನಾವು ಕಲಿಯೋದಕ್ಕಿಂತ ಕಲ್ತಿರೋದಕ್ಕೆ ಸೇರಿದ್ರೆ ನನಗೂ ಸ್ವಲ್ಪ ಅದ್ರಾಗೆ ಎಲ್ಲ ಗೊತ್ತಾಗುತ್ತೆ ಅಂತ ಅನ್ಕೊಂಡು ನಾನು ಹಳೆ ಸಂಘ ಸೇರ್ಬಿಟ್ಟೆ. ಅವಾಗ ಹಳೆ ಸಂಘದಲ್ಲಿ ಏನಾಗುತ್ತೆ ಗೊತ್ತಾ, ಹಳೆ ಸಂಘದಲ್ಲಿ ಯಾಕೆ ಬಿಟ್ಟಿರ್ತಾರೆ, ಸಂಘದಲ್ಲಿ ಯಾಕೆ ಬಿಟ್ಟಿರ್ತಾರೆ ಅಂತ ಗೊತ್ತಿಲ್ಲ. ಕೆಲವರು ವಯಸ್ಸಾದ್ಮೇಲೆ ತೆಗ್ದಿರ್ತಾರೆ, ಹಂಗೆ ಹಿಂಗೆ ಏನೋ ಹೇಳ್ತಾರೆ, ಅದು ನನಗೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನನಗೆ ಅನ್ಸಿರೋದು, ಈ ಸಂಘಕ್ಕೆ ಸೇರಿದ ಮೇಲೆ ನನಗೆ ಅನ್ಸಿರೋದು, ಅವ್ರಿಗೆ ಅಲ್ಲಿ ಏನೋ ಸಮಸ್ಯೆ ಬಂದಿರ್ತೈತೆ, ಅವ್ರು ಅದಕ್ಕೆ ಬಿಟ್ಟಿರ್ತಾರೆ, ಆ ಸಂಘಕ್ಕೆ ನಾವು ಹೋಗಿ ಸೇರ್ಕೊಂಡಿರ್ತೀವಿ. ತುಂಬಾ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್ ನನಗಂತೂ ಇದು. ನಿಮಗೂ ಇದೇ ಥರ ಏನಾದರೂ ಆಗಿದ್ರೆ ಕಮೆಂಟ್ ಮಾಡಿ ನೋಡೋಣ. ನನಗೊಬ್ಳಿಗೆ ಹಿಂಗಾಗೈತೋ ಅಥವಾ ಎಲ್ರಿಗೂ ಹಿಂಗೆ ಆಗಿರುತ್ತೋ ಗೊತ್ತಿಲ್ಲ. ಬನ್ನಿ, ಇವಾಗ ಕಾಲೇಜ್ಗೆ ಹೋಗ್ಬೇಕು ಚಿನ್ನಮ್ಮಂದು, ನೋಡೋಣ. ಅಲ್ಲೇ ಏನಾದರೂ ತಿಂಡಿ ತಿಂದು ಕಟ್ಕೊಂಡು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ಲು ಚಿನ್ನಿ. ನೋಡೋಣ, ಇವತ್ತೇನಾದರೂ ಸ್ಪೆಷಲಾಗಿ ಮಾಡೋದಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಬನ್ನಿ ಹೋಗೋಣ. ಸಮರ್ಥ, ಆಯ್ತಾ ತಿಂಡಿ ತಿನ್ನೋದು? ನಿಮ್ಮ ಅಪ್ಪ ತಿಂತ ಅಲ್ಲೇ ಗೊತ್ತು, ತಿಂದಿರ್ತ ತಿಂದಿದ್ರೆ 4 ಗಂಟೆ ತಿನ್ನೋದು ಆಗಿರಲ್ಲ.
ನಿಮ್ಮ ಅಪ್ಪ ಹೆಂಗ್ ಮಾಡ್ತಿದ್ವಿ ಗೊತ್ತಾ?
ಏನೇನು ಮಾಡಿದಿರಿ ಇವತ್ತು? ಟೊಮೆಟೊ ಬಾತ್.
ಮೊಹಮ್ಮದ್ ಅಲಿಗೆ.
ಏನ್ರಿ ಟೊಮೆಟೊ ಬಾತಾ? ಶಾವ್ಗೆ ಬಳಿದು ಬಾಯಿ ಹಾಕಿಬಿಟ್ಟಿರಲ್ಲ ಅವನೇ. ಮತ್ತಿದೇನು ಪಡ್ಡು?
ಒಂದ್ 5 ನಿಮಿಷ ಬಿಟ್ಟು ಒಂದ್ 5 ಇಡ್ಲಿ ಪಾರ್ಸಲ್ ಕಟ್ರಿ.
ಹಾ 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 ಹಾ, ಎಷ್ಟು ಕೆಲಸ ಹೇಳ್ತೀರಿ ನನಗೆ. ಹಾ, ಫ್ರೆಂಡ್ಸ್ ನೋಡಿ, ಪಟ್ ಮಾಡಾಕಿದ್ದಾರೆ, ನಾನು ನೋಡ್ಕೋಬೇಕು ಇವಾಗ.
ಮತ್ತು ಕಾಲ್ ಕೈ ನೋಡಿಲ್ಲ.
ಬಾಯ್ ಚಿನ್ನು.
ಬಾಯ್ ಫ್ರೆಂಡ್ಸ್. ನೋಡಿ, ವಿಷ್ಣುವರ್ಧನ್ ಅವರಿಗೆ ಡೈಲಿ ಹಿಂಗೆ ಹೂ ತಗೊಂಡು ಹಾಕ್ತಾರೆ. ಫ್ರೆಂಡ್ಸ್, ನಮ್ಮನೆಯವರು ಇವಾಗ ಬಂದರು, ದೋಸೆ ತಗೊಂಬಂದಾರೆ. ರವಿಕುಮಾರ್ ಅವರು ದೋಸೆ ತಿನ್ನೋಣ. ನೀವೇನು ತಿಂದು ಬಂದ್ರಿ? ಫ್ರೆಂಡ್ಸ್ ನೋಡಿ, ಅವ್ರು ತಗೊಂಬಂದು ತಿಂದು ನನಗೆ ಖಾಲಿ ದೋಸೆ ತಗೊಂಬಂದಾರೆ. ಹಂಗೇನಿಲ್ಲ, ನನಗೆ ಖಾಲಿ ದೋಸೆ ಅಂದರೆ ಇಷ್ಟ, ಅದಕ್ಕೆ ಖಾಲಿ ದೋಸೆ ತಗೊಂಬಂದಾರೆ. ಸೂಪರ್ ಆಗೈತೆ. ಮತ್ತು ಒಂದು ಟೊಮೊಟೊ ಮತ್ತು ಒಂದು ಅರ್ಧ ಈರುಳ್ಳಿ ಸಾಕು ನನಗೆ, ಒಂದು ಅರ್ಧ ಈರುಳ್ಳಿ ತಗೊತೀನಿ. ಮೊಟ್ಟೆ ತೊಗೊಂಬಂದಿದ್ದಾರೆ. ಫ್ರೆಂಡ್ಸ್ ನೋಡಿ, 1.5 kg chicken ಐತೆ. ಕೊಬ್ಬರಿ ಅಂದರೆ ಮೊಟ್ಟೆ ಸಾರಿಗೆ ಮತ್ತು ಚಿಕನ್ ಸಾರಿಗಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಚಕ್ಕಿ, ಒಂದು 4-5 ಲವಂಗ, ಒಂದು 2-3 ಏಲಕ್ಕಿ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇಷ್ಟು ಸಣ್ಣ ರುಬ್ಕೋಬೇಕು. ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊ, ಒಂದು ಟೊಮೊಟೊ ಮತ್ತು ಒಂದು ಅರ್ಧ ಈರುಳ್ಳಿ ಮಾತ್ರ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ ನಾನು. ಮತ್ತು ಕೊಬ್ಬರಿ ಮತ್ತು ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಜೊತೆಗೆ ರುಬ್ಕೋಬೋದಾಗಿತ್ತು, ಕೊತ್ತಂಬರಿ ಪುದೀನ ಎಲ್ಲನೂ. ಆದರೆ ನಾನು ಅದೇ ಫುಲ್ ಆಗಿತ್ತಲ್ಲ, ಹಾಗಾಗಿ ಕೊಬ್ಬರಿ ತುಂಬ ಇತ್ತು, ಹಾಗಾಗಿ ಸಪ್ರೇಟ್ ಮಾಡ್ಕೊಳ್ಳೋಣ ಅಂತ ಸಪ್ರೇಟ್ ಮಾಡ್ಕೊಂಡೆ. ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಬಿಸಿ ಆಗಲಿ, ಒಂದು 4-5 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಬಿಸಿ ಆದಮೇಲೆ ಇದು ಚಿಕನ್ ಎಲ್ಲ ತೊಳೆದಿಟ್ಕೊಂಡಿವಲ್ಲ, ಇದನ್ನು ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಎಣ್ಣೆ ಕಾದೈತೆ, ಇವಾಗ ಚಿಕನ್ ಹಾಕ್ಕೊಳ್ತೀನಿ. ಇದಕ್ಕೆ ಇವಾಗ ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ, ಖಾರ ಪುಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಖಾರಕ್ಕೆ ರುಚಿಗೆ ತಕ್ಕಷ್ಟು. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಉಪ್ಪು ದೊಡ್ಡ ಉಪ್ಪು ಹಾಕೊಳ್ತಿದ್ದೆ ನಾನು, ಇವಾಗ ದೊಡ್ಡ ಉಪ್ಪು ಖಾಲಿ ಆಗೈತೆ, ಹಾಗಾಗಿ ಸಣ್ಣ ಉಪ್ಪು ಸೇರಿಸ್ಕೊಳ್ತಿದ್ದೀನಿ 2 ಸ್ಪೂನಷ್ಟು. ಫ್ರೆಂಡ್ಸ್ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಒಂದು ವಿಜಿಲ್ ಆದರೆ ಸಾಕು. ನಿಮಗೆ ಫಾರಂ ಕೋಳಿ ಆದರೆ ಮಾತ್ರ ಒಂದು 7-8 ವಿಜಿಲ್ ಹಾಕ್ಸ್ಬೇಕಾಗುತ್ತೆ, ಅದು ಮಾತ್ರ ಭಾಳ ಚೆನ್ನಾಗಿರ್ತದೆ, ಒಳ್ಳೆ ಕುರಿ ಮಟನ್ ತಿನ್ನೋಂಗಾಗುತ್ತೆ. ನನಗೆ ಅದೇ ಇಷ್ಟ, ಆದರೆ ಅದು ಸಿಗಲಿಲ್ಲ ಅಂತ ಇವತ್ತು. ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ನೋಡಿರಿ, ಚೆಕ್ ಮಾಡಿ. ಅದು ಸಹ ತುಂಬ ಚೆನ್ನಾಗಿರುತ್ತೆ. ಮಟನ್ ಸಾಂಬಾರು ರೆಸಿಪಿ ಆಯಿತು, ಚಿಕನ್ ಸಾಂಬಾರು ರೆಸಿಪಿ ಆಯಿತು, ಚಿಕನ್ ಫ್ರೈ ಆಯಿತು, ಎಲ್ಲ ಮಾಡಿದ್ದೀನಿ. ನೋಡಿ, ಇದು ಕೊಬ್ಬರಿ ರುಬ್ಬಿರೋದಿತ್ತಲ್ಲ, ಅದನ್ನೊಂದು ಮುಕ್ಕಾಲು ಭಾಗದಷ್ಟು ಹಾಕ್ತೀನಿ. ಇವ್ರಿಗೆ ಮೊಟ್ಟೆ ಸಾರಿಗೆ ಸ್ವಲ್ಪನೇ ಎತ್ತಿಡ್ತೀನಿ. ಇವ್ರೊಂದು ತಿನ್ನಲ್ಲ, ಹಂಗಾಗಿ ನಮ್ಮ ಮನೆಗೆ ಎರಡು ಸಪ್ರೇಟ್ ಸಪ್ರೇಟ್ ಸಾಂಬಾರು ಮಾಡಬೇಕು, ಚಿನ್ನಿಗೂ ಪಪ್ಪಗೂ. ಫ್ರೆಂಡ್ಸ್ ನೋಡಿ, ಒಂದು ವಿಜಿಲ್ ಆದರೆ ಸಾಕು. ಇವಾಗೆಲ್ಲ ಮಸಾಲೆ ಹಾಕಿ ನನಗೆ ಎಷ್ಟು ಬೇಕಷ್ಟು ನೀರು ಹಾಕಿಟ್ಟಿದ್ದೀನಿ. ಇವಾಗ ಒಂದು ವಿಜಿಲ್ ಹಾಕ್ಸ್ಕೊಳ್ಳೋಣ.
ಏನ್ ಮಾಡ್ತಿದ್ದೀರಪ್ಪ? ಸಾಂಬಾರ್ ಆತ ಇನ್ನೂ ಇಲ್ಲ?
ಸಾಂಬಾರು ಆಗೈತೆ, ಮುದ್ದೆ
ಹಾ, ಮುದ್ದೆ.
ಅಂದರೆ ಎಣ್ಣೆ ಹಾಕ್ತೀನಿ, ಹಾಕಿದ್ರೆ ಗಂಟು ಆಗ್ಬಾರ್ದು ಅಂತ. ಅದು ಸಾಂಬಾರು ಏರೋಗ್ಲಿ ಅಂತ ಬಿಟ್ಟಿದ್ದೆ, ನೋಡಿ ಹೆಂಗಾಯ್ತಾ ಗೊತ್ತಿಲ್ಲ. ಅವಾಗಲೇ ಅಂತೂ ಬೆಳ್ಳು ಕಾಣ್ತಿತ್ತು.
Wow, super.
ಕೆಂಪಾಗೈತೆ ನಿಜ.
ಚಿಕನ್ನು ನೋಡಿದ್ರೆ ಉಣ್ಣಂಗ ಆಗ್ತಾ ಐತೆ, ಆದ್ರೆ ಏನ್ ಮಾಡೋದು, ಚಿಕನ್ ತಿನ್ನಲ್ಲ ನಾನು.
ಏನಾಗಲ್ಲ ತಿನ್ರಿ, ಹೆಂಗಾಡ್ತೀರಿ ಬಿಡ್ರಿ.
ಬೇಡಪ್ಪ.
ಹೆಂಗಂತ ಚೆನ್ನಾಗಿ ಕಾಣ್ತೈತಾ?
ಚೆನ್ನಾಗಿ ಕಾಣ್ತದೆ, ಮಸ್ತ್.
ನಿಮ್ದಿದೆ ಮೊಟ್ಟೆ ಸಾಂಬಾರು.
ನೋಡಪ್ಪ, ಇದು ನನ್ನ ಮೊಟ್ಟೆ ಸಹ ಸಪ್ರೇಟ್ ಮಾಡಿಟ್ಟಾರ.
ಏನ್ ಮಾಡ್ತಿದ್ಯಾ?
ಆಯ್ತಪ್ಪಿ, ಚಿಕನ್ ಸಾಂಬಾರು ಆಯಿತು. ನಿನಗೆ ಮೊಟ್ಟೆ ಸಾಂಬಾರು, ನೀವು ನಿಮ್ಮ ಪಪ್ಪಗೂ ಸೇರಿಸಿ. ನೀವು ಊಟ ಮಾಡಲ್ಲಪ್ಪ.
ಇವತ್ತು ಸೋಮವಾರ, ನಾನು ಊಟ ಮಾಡಲ್ಲ.
ಇಲ್ಲಾಂದ್ರೆ ಉಂಡ್ಬಿಡ್ತೀವಿ ನಾವು.
ಮೊಟ್ಟೆ ಊಟ ಮಾಡ್ತೀನಿ.
ಮತ್ತೆ ನಾವಾಗ ಮಾಡ್ತಾ ಇದೀಯ.
ಹಂಗೇನಾ? ನೀನು ಹೆಂಗೆ ಹೇಳ್ಕೊಟ್ಟೆ ನಾನು ಹಂಗೆ ಮಾಡ್ತೀನಿ ಮತ್ತೆ. ಕರೆಕ್ಟಾ? ಹ್ಞೂ. ತಾತಗ.
ಹಾಕಿದ್ರೆ
ಹಾಂ.
ಮುದ್ದೆ ಇಷ್ಟ ಆಗೋದು, ತಣ್ಣಗಾಗ್ಬಿಟ್ರೆ ಇಷ್ಟ ಅನ್ಸಲ್ಲ. ನಿನ್ನ ಹಿಡ್ದಾಗೂ ಅದೇ. ಮಾಮೂಲು ಊಟ ಕಟ್ಕೊಡ್ತೀನಿ. ನೀವು ಊಟ ಮಾಡಿ ಹಂಗೆ ತಗೊಂಡೋಗ್ರಿ.
ಹ್ಞೂ.
ನೋಡಿ, ಮುದ್ದೆ ಮುದ್ದೆ ಚಿಕನ್ ಸಾರು ಸೂಪರಾಗಿರುತ್ತೆ ಕಾಂಬಿನೇಷನು. ಚಿನ್ನಿಗೆ ಚಿಕ್ಕ ಮುದ್ದೆ ಬೇಕು, ಹಾಗಾಗಿ ಸಣ್ಣದೊಂದು ಮಾಡಿದ್ದೀನಿ.
ಆಯ್ತಾ ಊಟ?
ಮಾಡ್ತಾ ಇದೀನಿ ನೋಡಪ್ಪ.
ಹೆಂಗೈತೆ?
ಮುದ್ದೆಗೂ ಕೋಳಿ ಸಾರಿಗೂ ಮಸ್ತ್ ಐತೆ ನೋಡಿ ಟೇಸ್ಟ್.
ಚಿಕ್ಕಿ,
ಆಗಿರ್ತದೆ.
ಹಾಯ್ ಅಕ್ಕ.
ನೋಡವ, ಸಾಯಂಕಾಲ ಬಂದರೆ ಎಲ್ಲ ಹೋಗ್ತೀನಿ ಅನ್ಕೋತಾರೆ, ಬರೋದೇ ಅಪರೂಪ ಹಿಂಗ್ ಆಡ್ತಾರೆ. ಈ ಮಾಯ ಇಲ್ಲೇ ಇದ್ರು ಬರೋದೇ ಇಲ್ಲ. ಎಷ್ಟು ವರ್ಷಕ್ಕೆ ಬರ್ತಾರೆ. ಅದೇ ಹೊರಗೆ ನಿಂತಾಳೆ. ಈಗ ನೋಡಿ, ಟೈಮ್ ಅಂದ್ರೆ 7:30 ಆಗುತ್ತೆ.
ನಾನು ಅಲ್ಲಿ ಎಂಟ್ರೆನ್ಸ್ ತೋರಿಸುತ್ತಲ್ಲ, ಅಲ್ಲೇ ಐತೆ ನಮ್ಮ ಮನೆ ಅಂತ ಅನ್ಕೊಂಡಿದ್ದೆ, ಅಲ್ಲೇ ಪಕ್ಕದಲ್ಲಿ.
ಹಂಗೆಲ್ಲ
ಗಾಯ್ಸ್, ನೋಡಿ, ನಮ್ಮ ಪಪ್ಪ ಗೋಬಿ ಮಾಡ್ತಿದ್ದಾರೆ. ಅಲ್ಲಿ ನಿಂತ್ಕೊಂಡು ಕಮೆಂಟ್ ಹೊಡಿತೈತೆ. ನಮ್ ಚಿಕ್ಕಿ, ನಮ್ಮ ಅಕ್ಕ ವೇಟ್ ಮಾಡ್ತಿದ್ದಾರೆ ಡ್ರೈ ಗೋಬಿ ತಿನ್ಕಂತ.
ಗೋಬಿ ಮಂಚೂರಿ ತಿಂದರಿ.
ಆಗ್ಲಾಗ್ಲಿ.
ಯಾರು ಬೇಡ ಅಂದಿದ್ರು, ನೀವು ತಿನ್ಬೇಕಿತ್ತು.
ಹೆಂಗೆ ಚಿಕ್ಕಿ ಗೋಬಿ?
ಚಿಕನ್ ಚೆನ್ನಾಗಿರ್ಲಿಲ್ಲ, ಚೆನ್ನಾಗಿರ್ತದ ಇಲ್ಲ ಮತ್ತೆ ಏನ್ ಮಾಡಕ್ಕಾಗಲ್ಲ.
ಏನ್ ಪಪ್ಪ, ನಮಗ್ ಹಾಕಿ ನೀನ್ ತಿಂತದೀಯಾ? ಚಿಕ್ಕಿ, ಬಾಯ್ ಬಾಯ್ ಅಕ್ಕ. ಮತ್ತೆ ಫ್ರೀ ಇದ್ದಾಗ ಬರ್ರಿ.
ಕೊಡ್ಬೇಡಮ್ಮ.
ಏನು ಇಷ್ಟ?
ಹಾ, ಬಾಯ್ ಬಾಯ್.
ತುಂಬಾ ದಿನ ಇಲ್ಲೇ ಇದ್ರು ಓದ್ತಿದ್ದಾಳೆ, ಬಂದೇ ಇರ್ಲಿಲ್ಲ, ಇವತ್ತು ಬಂದಿದ್ದು. ಹಿಂದೂ ಮಹಾಗಣಪತಿ ನೋಡಕ್ ಹೋಗ್ಬೇಕು ಗಣಪತಿಗಳನ್ನ ಅಂತ ಅನ್ಕೊಂಡ್ವಿ. ಇವತ್ತು ನಾನ್ ವೆಜ್ ಮಾಡಿದ್ನ ತಿನ್ಕೊಂಡ್
ಊಟ ಮಾಡಿದ ತಕ್ಷಣ ಹೋತದು ಗಣಪತಿ ನೋಡೋದು.
ನೆಕ್ಸ್ಟ್ ಟೈಮ್ ಹೋಗೋಣ ಅಂತ. ಬಾ, ನಾವು ಮನೆಗೆ ಹೋಗೋಣ.
ನೋಡ್ರಿ, ನಮ್ ಚೋಟು ಬಂದಾನೆ ಹಾಸ್ಟ್ಲಿಂದ ಗಣೇಶ ಹಬ್ಬಕ್ಕೆ. ಚೋಟು, ಹೆಂಗೈತೆ ಹಾಸ್ಟೆಲ್ ಲೈಫ್?
ಚೆನ್ನಾಗೈತಾ? ಈಗ ರವೇಣನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ಯಾ?
ರವೇಣನ್ ಅಷ್ಟೇ, ನಮ್ಮನ್ನು ಮಾತಾಡ್ಸೋಣ ಅಂತ ಬಂದೆ.
ಎಲ್ಲಾರು ಮಿಸ್ ಮಾಡ್ಕೊಂಡ ನಾನು ಬಾಳ.
ಹೌದಾ? ಬರೋಣ, ಬಾಯ್.
ಫ್ರೆಂಡ್ಸ್, ಇವಾಗ ಬಂದು ಹೋಟ್ಲಿಂದ. ಇವಾಗ ಟೈಮ್ ಬಂದು 9 ಗಂಟೆ ಆಗೈತೆ. ನಮ್ಮ ತಂಗಿ ಮನೆ ಥರ ಹೋದ್ಲು, ಅಲ್ಲಿಂದನೇ ಹೋಟ್ಲಿಂದನೇ ನಾನ್ ವೆಜ್ ಮಾಡೀವಿ. ಚಿನ್ನಿ ತಿನ್ನಲ್ಲ, ಅನ್ನ ತುಪ್ಪ ತಿಂದ್ಲು. ನನಗೆ ಗೊತ್ತಿರಲಿಲ್ಲ ಮೊಟ್ಟೆ ಸಾರು ಮೊಟ್ಟೆ ತಿಂತಾಳೆ ಅಂತ ಮಾಡಿದರೆ ಅವಳು ಇವತ್ತು ಸೋಮವಾರ ನಾನು ತಿನ್ನಲ್ಲ ಅಂತ ಹೇಳಿ ಮ್ಯಾಗಿ ಮಾಡ್ಕೊಂತಿದ್ದಾಳೆ. ಅನ್ನ ತುಪ್ಪ ಊಟ ಮಾಡಿ ಈಗ ಮ್ಯಾಗಿ ಮಾಡ್ಕೊಂತಿದ್ದಾಳೆ. ನೀವಾದ್ರೂ ಅದು ತಿಂದ್ರಿ, ನನಗೇನು ಅಂತೇಳಿ ಬರೇ ಇಂಥವು ಹೇಳ್ತಾಳೆ. ಖಾಲಿ ಪಿಲಿ ಡಾವ್ ಹೊಡಿತಾಳೆ ಏನಾದ್ರು ತಿನ್ನಕ್ಕೆ, ಮ್ಯಾಗಿ ಅಂತ ಇಂಥ ತಿನ್ನಕ್ಕೆ. ಅಲ್ಲ ಚಿನ್ನಿ? ಸರಿ ನೋಡೋಣ ಅವಳು ಹೆಂಗೆ ಮ್ಯಾಗಿ ಮಾಡ್ತಾಳೆ ನೋಡೋಣ. ಫ್ರೆಂಡ್ಸ್ ನೋಡಿ, ಚಿನ್ನಿ ಅಲ್ಲಿ ಹೋಟ್ಲಾಗ ಗೋಬಿ ತಿನ್ನಲಿಲ್ಲ, ಮ್ಯಾಗಿ ಮಾಡ್ಕೊಂಡವಳೆ.
ನೈಸ್.
ನೈಸ್. ನಿಮಗೆ ಇಂಥವೆಲ್ಲ ಇಷ್ಟ ಹಾಕೋಬಿಡವ. ಫ್ರೆಂಡ್ಸ್ ನೋಡಿ, ಮ್ಯಾಗಿ ಗೂಗಿ ಅಂತ ಇದು.
ಮ್ಯಾಗಿ ಗೂಗಿ ಅಲ್ಲ, ಮ್ಯಾಗಿ 1 2 3 ಮ್ಯಾಗಿ ಅಷ್ಟೇ.
ಶಿಶಿ ಇಷ್ಟ ಆಗಲ್ಲ ನನಗೆ, ತಿನ್ಕ ಹೋಗು.
ಬರ್ರಿ ತಿನ್ನೋಣ. ನಿನಗೆ ಹಾಕೊಡ್ಲಾನ? ನೀನು ಬೇಡ ಅಂತೀಯ, ಚಿಕನ್ ಸಾರು ಉಂಡಿಯಲ್ಲ ಅದಕ್ಕೆ.
ನಂಗೆ ತಿನ್ನಂಗಾಗಲ್ಲಮ್ಮ ಮ್ಯಾಗಿ ಎಲ್ಲ ಇಷ್ಟ ಆಗಲ್ಲ, ತಿನ್ಕ ಹೋಗಿ ನೀನು.
ಬರ್ರಿ ಮ್ಯಾಗಿ ತಿನ್ನೋಣ.
ಆ್ಯಕ್ಚುಲಿ ನಾನು ಏನಾದರೂ ಹೇಳಿದ್ರೆ ಅರ್ಥನೇ ಆಗಲ್ಲ, ಹಿಂಗೆ ಆಡ್ತಾಳೆ. ನಾನು ಎಷ್ಟು ಸರಿ ಯಾರಾದರೂ ಅಂದ ತಕ್ಷಣ ಅಲ್ಲ ಹಂಗಲ್ಲ ಹಿಂಗಲ್ಲ ಅಂತ ಅವಾಗ ಬಂದು.
ಹಂಗನ್ಬೇಕು, ಸುಮ್ಮನೆ ಆಗ್ಬೇಕು ಅಷ್ಟೇ.
ಫ್ರೆಂಡ್ಸ್ ನೋಡಿ, ಟೈಮ್ ಇವಾಗ 9 ಗಂಟೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye. Love you all.